79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಜಯನಗರದ ಮಯಾಸ್ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಂಜಿ ಶಿವರಾಮ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ನಾಗರಿಕರಿಗೆ ಸಿಹಿ ಹಂಚಿ ಗಣ್ಯರಿಗೆ ಸನ್ಮಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಕಾರ್ಪೊರೇಟರ್ಗಳಾದ ಬಿ ಮೋಹನ್, ಎನ್ ನಾಗರಾಜ್, ಖ್ಯಾತ ಜ್ಯೋತಿಷ್ಯ ಪರಿಣಿತ Harish Aradhya, JP Nagar police inspector Harish Reddy, Bengaluru ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಜಯಶ್ರೀ ಗೌಡ, ಕಾಂಗ್ರೆಸ್ ಮುಖಂಡರುಗಳಾದ ಅಮರೇಶ್ ಪಾಪಣ್ಣ, ರವೀಂದ್ರ, ದೀಪಕ್ ರೆಡ್ಡಿ, ಶೋಯೆಬ್ ಅಹಮದ್, ಬಿವಿಎಸ್ ನಾಗರಾಜ್, ಆರ್ಆರ್ ನಗರ ರಾಮಮೂರ್ತಿ, ಶೌಕತ್ ಅಲಿ, ಮದಿರಾಜನ್, ಸರ್ವಮಂಗಳ, ಭಾಗ್ಯಾರೆಡ್ಡಿ, ಪೂಜಾ ಆರ್ಯ, ಮಾಯಾ, ಶಾಹೀನ್, ಫರ್ಜಾನಾ, ರಜಿಯಾ ಬೇಗಂ, ವೀರೇಂದ್ರ, ಕಾಶಿಂ ಹಾಗೂ ಇನ್ನಿತರ ಸ್ನೇಹಿತರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ನಮ್ಮ ಇವರು ಹರೀಶ್ ಆರಾಧ್ಯ ಅವರು 5 ಅವರ್ ಕುಂತ್ಕೊಂಡಿದ್ದಾರೆ, ಖುಷಿಯಾಗಿದೆ, ಎಲ್ಲರೂ ಬಂದಿದ್ದಾರೆ. ಹಾಗೆ ಮತ್ತೊಮ್ಮೆ ಮೋಹನ್ ಅಣ್ಣವರಿಗೆ, ಜಯಶ್ರೀ ಗೌಡ ಅವರಿಗೆ, ಮತ್ತೆ ಅವರ ಟೀಮ್ ಎಲ್ಲ, ಮತ್ತೆ ವಿಶೇಷವಾಗಿ ನಮಗೆ ಹಾಡು ಹೇಳಿ ರಂಜಿಸಿರುವಂಥ ಮಾಯಾ ಅವರಿಗೆ, ಅವರು ಹಳಬರು, ಒಳ್ಳೆ ವ್ಯಕ್ತಿಗಳು. ಹಾಗೆ ಕುಮಾರು, ಎಲ್ಲ ಪ್ರತಿಯೊಂದು ವಿಜಿ, ಎಲ್ಲ ಹರೀಶು, ವಿಜಿ, ಸತೀಶು, ಆಮೇಲೆ ರವಿ, ಗೇಟ್ ರವಿ, ಪುಟ್ಟಸ್ವಾಮಿಗೌಡ, ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಗುರು ಎರಡು ಮಾತಾಡ್ತಾರೆ. ಮುಕ್ತಾಯ.
ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗದೌ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. 79ನೇ ಸ್ವತಂತ್ರ ದಿವಸದ ಈ ಶುಭ ಸಮಾರಂಭದಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ತಮ್ಮೆಲ್ಲರಿಗೂ ಅಂತರಾತ್ಮಕ್ಕೆ ಶರಣನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರನ್ನ ಇವತ್ತು ಏನು ಇವರೆಲ್ಲ ಹೆಸರು ಹೇಳಿದಾರಲ್ಲ, ಅವರೆಲ್ಲ ಹೃದಯ ಕಮಲದಲ್ಲಿ ಶಿವರಾಮ್ ಹೆಗಡೆಯವರಿದ್ದಾರೆ ಎಂದರೆ ತಪ್ಪಾಗಲಾರದು. ಇವರು ಮಯಾಸ್ ಗೆಳೆಯರ ಬಳಗದ ಅಧ್ಯಕ್ಷರಾಗಿ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಸುಮಾರು 10 ವರ್ಷಗಳಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ತಾವು ಶಕ್ತಿ ತುಂಬಬೇಕು. ಅವರ ರಾಜಕೀಯದಲ್ಲಿ ಉಜ್ವಲ ಭವಿಷ್ಯವನ್ನು ಈ ಸದಾನಂದ ಮಯ್ಯ ಅವರಿರ್ಬೋದು, ಎಲ್ಲರೂ ಸಹ ರಾಮಲಿಂಗಾರೆಡ್ಡಿ ಸಾಹೇಬರು ಇರ್ಬೋದು, ಅವರು ಸೌಮ್ಯ ರೆಡ್ಡಿ ಅವರು ಇರ್ಬೋದು, ಎಲ್ಲರೂ ಅವರಿಗೆ ಬಹಳ ಆತ್ಮೀಯರಾಗಿದ್ದಾರೆ. ಅವರಿಗೆ ರಾಜಕೀಯದ ಭವಿಷ್ಯ ಉಜ್ವಲವಾಗಲಿ. ಪರಮೇಶ್ವರ್ ಅವರಿಗೆ ಬಹಳ ಆತ್ಮೀಯರು, ಈ ಗೃಹ ಸಚಿವರಾದಂತೆ ಎಲ್ಲರಿಗೂ, ಕಾಂಗ್ರೆಸ್ ಪಕ್ಷದ ಎಲ್ಲ ಸಚಿವರಿಗೂ, MLAಗಳಿಗೂ, ಕಾರ್ಪೊರೇಟರ್ಗಳಿಗೂ, ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಮಹಿಳೆಯರಿಗೂ ಅವರ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಅವರ ಭವಿಷ್ಯ ಉಜ್ವಲವಾಗಲಿ, ಇನ್ನೂ ಎತ್ತರಕ್ಕೆ ಬೆಳೆಯಲಿ. ಈ ರಾಷ್ಟ್ರದ, ಈ ರಾಜ್ಯದ ಏನು ಮುಂದಿನ ಇದರಲ್ಲಿ ಅವರು ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಎರಡು ಇವರಿಗೆ ಒಂದು ಆಶೀರ್ವಾದ ಸಮೇತ ಅವರಿಗೆ ಆಶೀರ್ವಾದವನ್ನು ಪ್ರಾಪ್ತಿ ಮಾಡ್ತಾ ಇದ್ದೇನೆ. ಜೈ ಭಾರತ್ ಮಾತಾ ಕಿ ಜೈ.
ಬಾಂಧಳದ ಚೆಲುವೆ, ಬಳಿಗೊಂದು ಬಾಳನ್ನು ಬೆಳಗು, ನನ್ನ ಬರಿದಾದ ಮನದಲ್ಲಿ ಮೆಲುಗು, ನನ್ನ ಬರಿದಾದ ಮನದಲ್ಲಿ ಮೆಲುಗು, ನನ್ನ ಬರಿದಾದ ಮನದಲ್ಲಿ ಮೆಲುಗು.
ಸೂಪರ್. ನಮ್ಗೆ.
ನಿಧಾನಿಸು. ಈ ಹಾಡು, ಈ ಚರಣ ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷ ಬಂದೆ ಯಾರಿಗುಂಟು ಏಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲ್ಲಿ. ದುರಾಸೆ ಏತಕ್ಕೆ, ನಿರಾಶೆ ಏತಕ್ಕೆ, ಅದೇನೆ ಬಂದರು ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ? ನಿಧಾನಿಸು, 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 ನಿಧಾನಿಸು. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಚೆನ್ನಾಗಿ ಆಡ್ತಾ ಇದೀಯ ಪುಟ್ಟಿ, ಹತ್ರ ಇಟ್ಕೊಂಬ.
ಹೊಸ ಬೆಳಕೊಂದು
ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು.
ಆರಾಧಿಸಲ
ಆರಾಧಿಸು ರಾಜರ, ಆಡಿಸಿಯೇ ನೋಡು,
ಬೀಳಿಸಿಯೇ ನೋಡು, ಎಂದು ಸೋಲಲು ಸೋತು ಕಲೆಯವಾಗಲು ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.